ಮಹಾಶಿವರಾತ್ರಿಯನ್ನು ಭಗವಂತ ಶಿವನ ಮಹಾರಾತ್ರಿ ಎಂದು ಕರೆಯಲಾಗುತ್ತೆ. ಆ ದಿನ ಭಕ್ತರು ಶಿವನನ್ನು ಮೆಚ್ಚಿಸಲು ಪೂಜೆ, ಉಪವಾಸ, ಧ್ಯಾನ, ವ್ರತ ಮತ್ತು ಶಿವ ದೇವಾಲಯಗಳಲ್ಲಿ ರಾತ್ರಿ ಇಡೀ ಜಾಗರಣೆ ಮಾಡುವ ಮೂಲಕ ಹಾಗೂ ತಮ್ಮ ಶ್ರದ್ಧೆ ಹಾಗೂ ಭಕ್ತಿಯಿಂದ ಆರಾಧನೆ ಮಾಡ್ತಾರೆ. ಇದು ಪಾಪಗಳನ್ನು ತೊಳೆಯುವಂತಹ ಒಂದು ಪವಿತ್ರ ಹಬ್ಬಗಳಲ್ಲಿ ಒಂದು. ಇಂತಹ ಪವಿತ್ರ ಮಹಾಶಿವರಾತ್ರಿ ಈ ವರ್ಷ ಯಾವ ದಿನ ಮಾಡಲಾಗ್ತಿದೆ, ಹಾಗೆ ಪೂಜಾ ಸಮಯ ಏನು ಮತ್ತು ಪಾರಣೆಗಳ ಬಗ್ಗೆ ಹಾಗೂ ಈ ದಿನ ಎಲ್ಲರೂ ಮಾಡಬೇಕಾದಂತಹ ವೈದಿಕ ಹಾಗೂ ವಾಸ್ತುವಿಗೆ ಸಂಬಂಧಪಟ್ಟಂಥ ರಾಮಬಾಣ ಉಪಾಯಗಳ ಬಗ್ಗೆ ಈ ವಿಡಿಯೋದಲ್ಲಿ ಹೇಳಲಾಗುತ್ತೆ. ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಬೇಕು ಅಂದುಕೊಳ್ಳುವವರು ಯಾರು ಈ ವಿಡಿಯೋ ಸ್ಕಿಪ್ ಮಾಡದೆ ಎಂಡುವರೆಗೂ ತಪ್ಪದೆ ನೋಡಿ. ನಮಸ್ಕಾರ ಸ್ನೇಹಿತರೆ, ಲಾಜಿಕಲ್ ಅಸ್ಟ್ರೋವಾಸ್ತು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೊಸದಾಗಿ ಬಂದಿರುವಂತಹ ವೀಕ್ಷಕರಲ್ಲಿ ಒಂದು ಮನವಿ, ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ನೋಟಿಫಿಕೇಷನ್ ಬೆಲ್ಲನ್ನು ಪ್ರೆಸ್ ಮಾಡಿ. ಕಾರಣ, ನಾನು ಮಾಡಿದ ಯಾವುದೇ ವಿಡಿಯೋ ನಿಮ್ಮ ಹತ್ತಿರ ಬೇಗ ಬಂದು ಸೇರುತ್ತೆ. ಈ ದಿನ ನಾವು ಶಿವರಾತ್ರಿ ಬಗ್ಗೆ ಮಾತಾಡ್ತಾ ಇದ್ವಿ. ಮಹಾಶಿವರಾತ್ರಿ ಹಬ್ಬದ ಮಹತ್ವವನ್ನು ಹಲವಾರು ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಈ ರೀತಿ ಉಲ್ಲೇಖ ಮಾಡಲಾಗಿದೆ. ಸ್ಕಂದ ಪುರಾಣ, ಲಿಂಗ ಪುರಾಣ ಮತ್ತು ಪದ್ಮಪುರಾಣ ಗ್ರಂಥಗಳಲ್ಲಿ ವಿವಿಧ ದಂತಕಥೆಗಳು ಮತ್ತು ಈ ದಿನದಂದು ಮಾಡುವಂತಹ ವ್ರತ, ಉಪವಾಸ ಆಗಿರ್ಬೋದು ಹಾಗೂ ಶಿವಲಿಂಗ ಪೂಜೆಯ ಮಹತ್ವವನ್ನು ಸಹ ಈ ರೀತಿ ವಿವರಣೆಯನ್ನು ಮಾಡಲಾಗಿದೆ. ಪರಮಾತ್ಮ ಭೋಲೆ ಬಾಬಾ ಅಂದರೆ ತುಂಬ ಸರಳತೆಯನ್ನು ಹೊಂದಿರುವಂಥವನು ಅಂತ ಹಾಗಂತಲೇ ಕರೆಸಿಕೊಳ್ಳುವಂತಹ ಶಿವ ಮತ್ತು ತಾಯಿ ಪಾರ್ವತಿಯ ಪವಿತ್ರವಾದಂಥ ವಿವಾಹದ ನೆನಪಿನ ದಿನವೂ ಸಹ ಈ ಹಬ್ಬವನ್ನು ಈ ನೆನಪಿಗೋಸ್ಕರ ಆಚರಣೆಯನ್ನು ಮಾಡಲಾಗುತ್ತೆ. ಮತ್ತೊಂದು ದಂತಕಥೆಯ ಪ್ರಕಾರ ಈ ನಿರ್ದಿಷ್ಟ ದಿನದಂದು ಶಿವನು ಸಮುದ್ರ ಮಂಥನದ ಸಮಯದಲ್ಲಿ ಉತ್ಪತ್ತಿಯಾದಂಥ ಹಾಲಾಹಲವನ್ನು ಸೇವಿಸಿ ಅವನ ಕುತ್ತಿಗೆ ನೀಲಿ ಬಣ್ಣಕ್ಕೆ ತಿರುಗಿದ ನಂತರ ಅವನನ್ನು ನೀಲಕಂಠ ಎಂದು ಕರೆಸಿಕೊಳ್ಳಲಾಗ್ತಿತ್ತು. ಈ ಒಂದು ದಿನದ ನೆನಪಿಗೋಸ್ಕರ ಈ ಒಂದು ಶಿವರಾತ್ರಿ ಹಬ್ಬವನ್ನು ಸಹ ಮಾಡಲಾಗುತ್ತೆ. ಮತ್ತು ಇನ್ನೊಂದು ದಂತಕಥೆಯ ಪ್ರಕಾರ ಈ ದಿನ ಶಿವನು ಸೃಷ್ಟಿಯ ಉತ್ಪತ್ತಿ ಹಾಗೂ ಲಯಕ್ಕೆ ಕಾರಣವಾದಂತಹ ಹತ್ಯವನ್ನು ಸಹ ಮಾಡಿದ್ದನು ಅಂತೇಳಿ ಕರೆಯಲಾಗುತ್ತೆ. ಅದಕ್ಕೋಸ್ಕರ ಸಹ ಈ ದಿನವನ್ನು, ಆ ದಿನದ ನೆನಪಿಗೋಸ್ಕರ ಈ ದಿನವನ್ನು ಮಹಾಶಿವರಾತ್ರಿ ಅಂತೇಳಿ ಮಾಡಲಾಗುತ್ತೆ.
ಇಂತಹ ಪವಿತ್ರವಾದ ಹಬ್ಬ ಈ ವರ್ಷ ಯಾವ ದಿನ ಮಾಡ್ತಾ ಇದ್ದಾರೆ, ಶುಭವಾದಂತಹ ಪೂಜಾ ಸಮಯ ಏನು ಅನ್ಬೋದನ್ನು ತಿಳಿದುಕೊಳ್ಳೋಣ ಬನ್ನಿ. ಈ ವರ್ಷ ಮಹಾಶಿವರಾತ್ರಿ ಹಬ್ಬ ಮಾರ್ಚ್ 8ನೇ ತಾರೀಕು 2024ನೇ ಇಸ್ವಿ ಶುಕ್ರವಾರ ಫಾಲ್ಗುಣ ಮಾಸದ ತ್ರಯೋದಶಿ ಹಾಗೂ ಚತುರ್ದಶಿಯಂದು ಆಚರಣೆಯನ್ನು ಮಾಡಲಾಗುತ್ತೆ. ನಿಶಿತ ಪೂಜಾ ಸಮಯ ಅಂದರೆ ರಾತ್ರಿ 12:07 12:56 ಇದು ತುಂಬ ಶುಭವಾಗಿರುವಂತಹ ಒಂದು ನಿಶಿತ ಪೂಜಾ ಸಮಯ. ಮತ್ತೆ 4 ಪ್ರಕಾರಗಳ ಪೂಜೆಯ ಲಿಸ್ಟನ್ನು ಇಲ್ಲಿ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಇದೆ, ನೋಟ್ ಮಾಡಿಕೊಂಡು ಆ ಸಮಯಕ್ಕೆ ಅನುಸಾರವಾಗಿ ಪೂಜೆಯನ್ನು ಮಾಡ್ಬೋದು. ಈ ದಿನ ಮಾಡಲೇಬೇಕಾದಂತಹ ವೈದಿಕ ಹಾಗೂ ವಾಸ್ತು ಉಪಾಯಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಮೊದಲನೆಯದು, ಮನೆಯ ಈಶಾನ್ಯ ದಿಕ್ಕನ್ನು ದೇವರ ಕೋಣೆ ಅಥವಾ ದೇವರ ದಿಕ್ಕು ಅಥವಾ ದೇವರ ಮನೆ ಅಂತಲೂ ಸಹ ಕರೆಯಲಾಗುತ್ತೆ. ಆ ದಿಕ್ಕಿನಲ್ಲಿ ಶಿಖಿ ಎಂಬ ದೇವತೆ ಇರ್ತಾನೆ. ಆ ಶಿಖಿ ಬೇರೆ ಯಾರೂ ಅಲ್ಲ, ಆತ ತಮ್ಮ ಶಿವನೇ. ಆ ದಿಕ್ಕಲ್ಲಿ ಕುಳಿತು ಶಿವ ಮತ್ತು ಮಾತಾ ಪಾರ್ವತಿಯ ಪೂಜೆ ಮಾಡುವುದರಿಂದ ಹಾಗೂ ಶಿವಲಿಂಗದ ಮೇಲೆ ಕ್ಷೀರಾಭಿಷೇಕ ಅಥವಾ ಜಲಾಭಿಷೇಕ ಮಾಡುವುದರಿಂದ ನಿಮ್ಮ ದೂರದೃಷ್ಟಿ, ವಿಷನ್ ತುಂಬ ಇಂಪ್ರೂವ್ ಆಗ್ತಾ ಹೋಗುತ್ತೆ ಮತ್ತು ಪೂರ್ವಾಭಾಸ ಹೆಚ್ಚಾಗುತ್ತೆ ಹಾಗೂ ಪ್ರೇರಣಾ ಶಕ್ತಿಯು ಸಹ ನಿಮಗೆ ಹೆಚ್ಚಾಗ್ತಾ ಹೋಗುತ್ತೆ. ಎರಡನೇ ಉಪಾಯ, ಈಶಾನ್ಯ ಮತ್ತು ಉತ್ತರದ ಮಧ್ಯೆ ಬರುವಂತಹ ಉತ್ತರದ ಈಶಾನ್ಯದಲ್ಲಿ ಕುಳಿತು ಶಿವನ ಮಹಾಮೃತ್ಯುಂಜಯ ಮಂತ್ರ ಹಾಗೂ ಶಿವನ ಮೂಲ ಮಂತ್ರ ಅಥವಾ ಶಿವನ ಗಾಯತ್ರಿ ಮಂತ್ರ, ಈ ಮೂರು ಮಂತ್ರಗಳಲ್ಲಿ ಯಾವುದಾದರೂ ಒಂದನ್ನು 80 ಬಾರಿ ಜಪಿಸಿ ನಂತರ ಔಷಧಿ ಉಪಯೋಗಿಸುವುದರಿಂದ ಎಂತಹ ಹಳೆಯ ಕಾಯಿಲೆ ಇದ್ದರೂ ಸಹ ಅದು ನಿಧಾನವಾಗಿ ಗುಣಮುಖ ಆಗಲು ಸಾಧ್ಯ ಆಗುತ್ತೆ. ಮೂರನೇ ಉಪಾಯ, ಯಾವುದೇ ಕಾರಣಕ್ಕೂ ಈಶಾನ್ಯ ದಿಕ್ಕನ್ನು ಅಚ್ಚುಕಟ್ಟಾಗಿ ಇಟ್ಕೊಳ್ಬೇಕು. ಅಲ್ಲಿ ಕೊಳಕನ್ನು ಮಾಡಬಾರ್ದು. ಆ ವಲಯದಲ್ಲಿ ಶೌಚಾಲಯ ಹಾಗೂ ಅಡಿಗೆ ಮನೆಯನ್ನು ಮಾಡಬಾರದು. ಯಾವುದೇ ತರಹದ ಅಗ್ನಿತತ್ವಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಅಥವಾ ಪೇಂಟ್ಗಳನ್ನು, ಕಲರ್ಗಳನ್ನು ಮಾಡಬಾರ್ದು. ಈ ಮೂರು ಉಪಾಯಗಳು ತಪ್ಪದೇ ಮಾಡಿ ನಂತರ ಅದರ ಪರಿಣಾಮಗಳನ್ನು ನೀವು ಈ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನು ಮರಿಬೇಡಿ. ತುಂಬ ಧನ್ಯವಾದಗಳು. ಮತ್ತು ಇನ್ನೊಂದು ಮುಖ್ಯವಾದಂಥ ವಿಷಯ ಏನಪ್ಪ ಅಂತಂದರೆ, ಯಾರಾದರೂ ನನ್ನನ್ನು ನೇರವಾಗಿ ಸಂಪರ್ಕ ಮಾಡಬೇಕು ಅಂತ ಅನಿಸಿದರೆ ಅವರು ಈ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ತಾ ಇರುವಂತಹ ನಂಬರಿಗೆ ನಿಮ್ಮ ಜನ್ಮ ವಿವರಗಳನ್ನು, ಅಂದರೆ ನಿಮ್ಮ ಬರ್ತ್ ಡೇಟ್ ಆಗಿರ್ಬೋದು, ಟೈಮ್ ಆಗಿರ್ಬೋದು ಮತ್ತು ಪ್ಲೇಸು, ಇವನ್ನು ಈ ನಂಬರ್ಗೆ ಕಳಿಸ್ಬೇಕು. ಜೊತೆಗೆ ನಿಮ್ಮ ಮನೆಯ PDF format, ಅಂದರೆ ನಿಮ್ಮ ಮನೆಯ ನಕ್ಷೆಯ PDF ಫಾರ್ಮೆಟಲ್ಲಿ ಕಳಿಸಿ ಮತ್ತು ನಿಮ್ಮ ಸಮಯವನ್ನು ಕಾಯ್ದಿರಿಸ್ಕೊಳ್ಳಿ. ಹಾಗೆ ಇದು ಚಾರ್ಜಬಲ್ ಇರುತ್ತೆ. ಸ್ನೇಹಿತರೆ, ಇಲ್ಲಿಗೆ ವಿಡಿಯೋ ಮುಗಿಸುವಂಥ ಸಮಯ ಬಂದಿದೆ. ಮತ್ತೆ ಮುಂದೆ ಬರುವ ದಿನಗಳಲ್ಲಿ ನಮ್ಮ ಅಸ್ಟ್ರೋ ವಾಸ್ತು ಸಂಚಿಗಳನ್ನು ಮತ್ತೆ ಮುಂದುವರಿಸೋಣ. ಅಲ್ಲಿವರೆಗೆ ನಮಸ್ಕಾರ.